ವೀಕ್ಷಕರೇ, ನಟ darshan ರವರಿಗೆ ಉಂಟಾಗಿರುವ ಕೆಲವು ಕಾನೂನು ಸಮಸ್ಯೆಯಿಂದಾಗಿ ನಟ darshan ರವರಿಗೆ ಕೆಲವು ಕಾನೂನು ಕಟ್ಟುಪಾಡು ಇರೋದ್ರಿಂದ ಈ ವರ್ಷ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಹಿಂದೇಟು ಹಾಕಿದ್ದಾರೆ. ಆದರೆ ನಟ darshan ಫ್ಯಾನ್ಸ್ ಮಾತ್ರ ರೋಡಿನಲ್ಲಿ darshan ಅವರನ್ನು ಕಂಡು ಫುಲ್ ಖುಷಿಯಾಗಿದ್ದು darshanಗೆ ಹುಟ್ಟುಹಬ್ಬದ ವಿಶ್ ಮಾಡೋಕೆ ಓಡೋಡಿ ಬಂದು ಕೊನೆಗೂ d boss darshanಗೆ ವಿಶ್ ಮಾಡಿದಂತಹ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ವೀಕ್ಷಕರೇ, ಫೆಬ್ರವರಿ 14ಕ್ಕೆ d boss darshan ಅವರ ಹುಟ್ಟುಹಬ್ಬ ಇರಲಿದ್ದು, ಈ ಒಂದು ದಿನಕ್ಕೇನೆ ನಟ darshan ಅವರ ಅಭಿಮಾನಿಗಳು ಸಾಕಷ್ಟು ಕಾತರದಿಂದ ಕಾಯುತ್ತಿದ್ರು. ನಮಗೆಲ್ಲ ಗೊತ್ತಿರುವ ಹಾಗೆ ನಟ darshan ಅವರೇ ಖುದ್ದಾಗಿ ಈ ಸಲ ಯಾವುದೇ ರೀತಿಯ ಹುಟ್ಟುಹಬ್ಬವನ್ನು ಆಚರಿಸುತ್ತಿಲ್ಲ ಅಂತ ಹೇಳಿದ ಕಾರಣ ನಟ darshan ರವರ ಅಭಿಮಾನಿಗಳು ಇದರ ಪ್ರಯುಕ್ತ darshan ರವರ ಹುಟ್ಟುಹಬ್ಬವನ್ನು ಆಶ್ರಮಗಳಲ್ಲಿ ಆಚರಿಸುವ ಮೂಲಕ ಸಾರ್ಥಕತೆಯನ್ನು ಮೆರೆಯಲಿದ್ದಾರೆ. ನಟ darshan ರವರ ಹುಟ್ಟುಹಬ್ಬವನ್ನು ಫೆಬ್ರವರಿ 16ರಂದು ನಂಜನಗೂಡಿನ ಆಶ್ರಮವೊಂದರಲ್ಲಿ darshan ರವರ ಅಭಿಮಾನಿಗಳು ಪ್ಲಾನ್ ಮಾಡಿಕೊಂಡಿದ್ದು, ಇದು ಮಾತ್ರವಲ್ಲದೆ ಹಲವಾರು ಸರ್ಕಾರಿ ಶಾಲೆಗಳು, ಆಸ್ಪತ್ರೆಗಳು, ಆಶ್ರಮ ಮತ್ತು ಕಾರ್ಯಾಗಾರಗಳಲ್ಲಿ ಸಿಹಿ ಹಂಚುವ ಮೂಲಕ ಹಾಗೇನೆ ಊಟ ವ್ಯವಸ್ಥೆ ಮಾಡುವ ಮೂಲಕ darshan ಅವರ ಜನ್ಮದಿನವನ್ನು ಆಚರಿಸೋಕೆ ನಿರ್ಧರಿಸಿದ್ದಾರೆ. ವೀಕ್ಷಕರೇ, ನಿಮಗೆ ಇದರ ಬಗ್ಗೆ ಏನು ಅನಿಸುತ್ತೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.